ಎಲ್ಲ ಕಾಲೇಜುಗಳು ನೋಡಿದ್ದಾಗ ಎಷ್ಟು ಜನ ಸ್ಟೂಡೆಂಟ್ಸ್ ಮೇಲೆ ಕೇಸಸ್ ಆಗಿದ್ದಾವೆ ಅಂತ ನೋಡಿದರೆ ಸುಮಾರು ಒಂದು ಐನೂರು ಜನರ ಮೇಲೆ ಕೇಸಸ್ ಆಗಿದ್ದಾವೆ. ಎಂಬತ್ತು ಕಾಲೇಜುಗಳಲ್ಲಿದ್ದಂಥ ಸ್ಟೂಡೆಂಟ್ಸ್ ಮೇಲೆ ಈವರೆಗೆ ನಾವು ಕೇಸ್ ಮಾಡಿದ್ದಾಗ they have been found to be using drugs at whatever stage. ಒಂದಿಷ್ಟು ಜನಕ್ಕೆ ಅಭ್ಯಾಸ ಇಲ್ಲ, ಎಕ್ಸ್ಪೋಸ್ ಆಗಿಲ್ಲ ಯಾರು ಕೂಡ ಅದರಲ್ಲಿದ್ದವರು. ಸೊ ಅಂಥವ್ರನ್ನ ಕರೆದು ಮಾತಾಡಿದರೆ ಏನೂ ಇರಲ್ಲ. ನಾವು ಶಾಂತಿ ಸಭೆಗೆ ಯಾವುದೇ ಕೇಸ್ ಮಾಡಿದಂಥ ಸ್ವಾಮೀಜಿಗಳನ್ನು ಗುರುಗಳನ್ನು ಪ ಕರೆದು ಮಾತಾಡಿದ್ದಂಗೆ ಇರ್ತದೆ. ಅವರೆಲ್ಲರೂ ಒಳ್ಳೆಯವರು ಇರ್ತಾರೆ ಆಟೋಮ್ಯಾಟಿಕಲ್ಲಿ, ಯಾವ ಕೆಟ್ಟ ಅಭ್ಯಾಸನೂ ಇರಲ್ಲ, ಯಾವಾಗಲೂ ಕೂಡ ಯಾವ ಗಲಾಟಕ್ಕೂ ಹೋಗಲ್ಲ ಅಲ್ಲ. ಅದಕ್ಕೆ ಈ ಸಲ ಚೆಕ್ ಮಾಡಿದ್ದೀವಿ, ಸ್ವಲ್ಪ ಸ್ಟ್ಯಾಟಿಸ್ಟಿಕ್ಸ್ ನೋಡಿ. ಹೋದ ವರ್ಷ ಎಲ್ಲ ಕಾಲೇಜುಗಳು ನೋಡಿದ್ದಾಗ ಎಷ್ಟು ಜನ ಸ್ಟೂಡೆಂಟ್ಸ್ ಮೇಲೆ ಕೇಸಸ್ ಆಗಿದ್ದಾವೆ ಅಂತ ನೋಡಿದರೆ ಸುಮಾರು ಒಂದು ಐನೂರು ಜನರ ಮೇಲೆ ಕೇಸಸ್ ಆಗಿದ್ದಾವೆ, ಕನ್ಸಂಪ್ಷನ್ ಕೇಸಸ್. ಸರಿ ಆಯಿತು, ಅವರೆಲ್ಲ ಬಿಟ್ಬಿಟ್ಟಿರ್ತಾರೆ ಅಭ್ಯಾಸ. ಈಗ ಮೊನ್ನೆ ನಾವು ಲಾಸ್ಟ್ ಮೀಟಿಂಗ್ ಮಾಡಿದ್ರಿಂದ ಈ ಮಧ್ಯ ಯಾರಾದರೂ ಸಿಕ್ಕಿದ್ದಾರಾ ಅಂಥೇಳಿ ನೋಡೋಕ್ಕೆ ಹೇಳಿದ್ವಿ. ಅದರಲ್ಲಿ ನೋಡಿದ್ದಾಗ ಇದ್ದರು ಹ್ಞೂ ನೂರೈವತ್ತು ಜನ ಸುಮಾರು ನಮಗೆ ಸಿಕ್ಕಿದ್ರು. ಇನ್ನು ಡ್ರಗ್ ಅಭ್ಯಾಸ ಇದ್ದವರು, either you call drug addict ಅಂದ್ಕೊಳ್ಳಿ ಅಥವಾ ಡ್ರಗ್ ಎಕ್ಸ್ಪೆರಿಮೆಂಟೇಷನ್ ಸ್ಟೇಜಲ್ಲಿರಲಿ, there are different stages, ಯಾವುದೇ ಸ್ಟೇಜಲ್ಲಿರಲಿ ಡ್ರಗ್ಸ್ ತಗೋತಾ ಇದ್ದಂಥವರು ಸಿಕ್ಕಿದ್ರು. ಈಗ ಅದಕ್ಕೆ ಅವರ ಜೊತೆಗೆ ಆದರೆ ಅವರ ಪೋಷಕರನ್ನು ಕೂಡ, ಫ್ಯಾಮಿಲಿ ಮೆಂಬರ್ಸ್ನ ಕೂಡ ಕರೆಯೋಕ್ಕೆ ಹೇಳಿದ್ವಿ. ಸೊ ಕೆಲವು ಜನ ನಿಮ್ಮಲ್ಲಿದ್ದಿರಿ. ಸೊ ಅದಕ್ಕೆ ಅಟ್ಲಿ ಇವಾಗ ನಾವೇನು ಮಾತಾಡ್ತೀವಿ, I feel it is somehow relevant to you. ಒಂದು ಎರಡನೇದು, ಅರುಣ್ ನಮಗೆ ಕ್ಲಿಯರಾಗಿ ಹೇಳಿದ್ದಂಗೆ ಭಾಳಷ್ಟು ಜನ ನಾವು ಸಮಸ್ಯೆಯನ್ನು ಅಕ್ನಾಲೆಡ್ಜ್ ಮಾಡಲ್ಲ. ಉದಾಹರಣೆಗೆ ನೂರ ಐವತ್ತು ಕಾಲೇಜು ಸುಮಾರು, ಪ್ರತಿ ಕಾಲೇಜು ಕೂಡ ನೀವು ಆ್ಯಂಟಿ ಡ್ರಗ್ ಕಮಿಟಿ ಫಾರ್ಮ್ ಮಾಡಿಕೊಳ್ಳಿ, ಒಟ್ಟಿಗೆ ನೀವು ವಾಲಂಟ್ರಿಯಾಗಿ ನಿಮಗೆ ಬೇಕಾದ ಡೇಟಲ್ಲಿ ರ್ಯಾಂಡಮ್ ಸ್ಕ್ರೀನಿಂಗ್ ಮಾಡಬೇಕಂತ ಹೇಳಿ ಕೂಡ ತಿಳಿಸಿದ್ವಿ. ಒಂದು ತಿಂಗಳು ಟೈಮು ಕೂಡ ಕೊಟ್ಟಿದ್ವಿ. ಆದರೆ ಎಲ್ಲರೂ ಫಾರ್ಮ್ ಮಾಡಿದ್ವು ಅಂತ ಹೇಳಿದರು, ಓಕೆ. ಆದರೆ ಇಲ್ಲಿ ನಾವು ನೋಡಿದರೆ ನೂರ ಐವತ್ತು ಕಾಲೇಜು ಪೈಕಿ ನೂರು ಕಾಲೇಜ್ದವರು ಮಾತ್ರ ಇದ್ದಾರೆ. ಆಯಿತು, ನೂರ ಏಳು ಕಾಲೇಜ್. ಉಳಿದ ನಲವತ್ತ್ಮೂರು ಕಾಲೇಜಲ್ಲಿ ಅವರು you have declared your campus drug free, thank you. ಆದರೆ ಎಷ್ಟೆಷ್ಟು ಕಾಲೇಜುಗಳ ಮೇಲೆ ನಾವು ಕೇಸ್ ಆಗಿದ್ದಾವೆ ಅಂತ ಹೇಳಿದೆ. ಇದರಲ್ಲಿ ಎಂಬತ್ತು ಕಾಲೇಜ್ ಇದ್ದಾವೆ ಸ್ಟೂಡೆಂಟ್ಸ್.
ಎಂಬತ್ತು ಕಾಲೇಜುಗಳಲ್ಲಿದ್ದಂಥ ಸ್ಟೂಡೆಂಟ್ಸ್ ಮೇಲೆ ಈವರೆಗೆ ನಾವು ಕೇಸ್ ಮಾಡಿದ್ದಾಗ they have been found to be using drugs at whatever stage. ಅವನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ಬೋದು, ಸೇದ್ತಾ ಇರ್ಬೋದು. ಈ ಉಳಿದ ಬಾಕಿ ನಲ್ವತ್ತು ಕಾಲೇಜ್ನವರು if you don't want to acknowledge, no problem. ಹಾಗೆ ಈ ಡ್ರಗ್ ಸ್ಕ್ರೀನಿಂಗ್ ನೀವು ವಾಲಂಟ್ರಿಯಾಗಿ ಮಾಡಿಕೊಳ್ಳುವಂಥದ್ದು ನಮಗೆ ಒಂದು ಶೆಡ್ಯೂಲು ಟೈಮ್ ಕೊಡಿ, ಈ ಡೇಟ್ ಅಂತ ಬೇಕಾಗಿಲ್ಲ, ಯಾವ ವಾರ ಯಾವ ಟೈಮಲ್ಲಿ ಮಾಡ್ತೀರಿ ನೋಡಿ ಕೊಡಿ ಅಂತ ಕೇಳಿದ್ವಿ. ಒಂದು ಐವತ್ತು ಅರವತ್ತು ಕಾಲೇಜ್ದವರು ಕೊಟ್ಟಿದ್ರಿ, thank you, you are on the right way. ಉಳಿದವರು either they don't want to do it or they are lazy that they cannot do it, no problem. See, ಪೊಲೀಸರು ಒಂದು ಕಾಲೇಜಿಗೆ ಬಂದು ಒಳಗಡೆ ನಿಮ್ಮ ಹತ್ರ ನಾವು ಬಂದು ಚೆಕ್ ಮಾಡಿ ನಿಮಗೆ ಆ ಅನ್ಕಂಫರ್ಟಬಲ್ ಫೀಲಿಂಗ್ ಕೊಡೋದು ನಮ್ಗೆ ಇಷ್ಟ ಇಲ್ಲ. We don't want to do it like that. Thing is there is a problem. ಕೆಲವು ಕಾಲೇಜುಗಳ ಬಗ್ಗೆ ಹೇಳ್ತಾ ಇದ್ದಾರೆ, ಹೋಗಿ ನೀವು ಐದಾರು ಜನ ಕರ್ಕೊಂಬಡಿ, ಇಬ್ಬರು ಪಕ್ಕ ಖಂಡಿತ ಇರ್ತಾರೆ ಡ್ರಗ್ ಎಡಿಕ್ಟ್ಸ್ ಅಂತ ಹೇಳ್ತಾರೆ. ನಾವು ಆ ರೀತಿ ಚೆಕ್ ಮಾಡ್ಬೋದು, but it doesn't send a good message to anybody. ನಿಮಗೂ ಕಂಫರ್ಟಬಲ್ ಆಗಿರಲ್ಲ, ಸ್ಟೂಡೆಂಟ್ಸ್ಗೂ ಪೇರೆಂಟ್ಸ್ಗೂ ಯಾರಿಗೂ ಕಂಫರ್ಟಬಲ್ ಆಗಿರಲ್ಲ. ಯಾಕಂದರೆ ಕಾಲೇಜಲ್ಲಿದ್ದವರಲ್ಲಿ ಒಂದು ಹತ್ತು ಜನ ಹೀಗಿದ್ದರೆ ಉಳಿದ ತೊಂಬತ್ತು ಜನಕ್ಕೆ ನಾವು ತೊಂದರೆ ಕೊಡ್ತಾ ಇದ್ದಂಗೆ ಆಗುತ್ತೆ. We don't want to do that, but it is your responsibility at the same time. Good, come come came at the right time.